TEJ PRABHU NEWSಗೆ ಸ್ವಾಗತ. ಜೈ ಜವಾನ್ ಜೈ ಕಿಸಾನ್. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಕರಜಗಾ ಘಟಕದ ಉದ್ಘಾಟನಾ ಸಮಾರಂಭ ಶುಕ್ರವಾರ ಇಪ್ಪತ್ತೆರಡು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಕಾಡಸಿದ್ದೇಶ್ವರ ಮಠದಲ್ಲಿ ಯಶಸ್ವಿಯಾಗಿ ಜರುಗಿತು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ,
ಈ ಉದ್ಘಾಟನಾ ಸಮಾರಂಭದ ಸಾನ್ನಿಧ್ಯ ಹಾಗೂ ದೀಪ ಪ್ರಜ್ವಲನೆಗಾಗಿ ಆಗಮಿಸಿದಂತಹ ಶಟಸ್ಥಳ ಬ್ರಹ್ಮಿ ಶ್ರೀ ಶ್ರೀ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಬ್ರಹ್ಮಠ್ ಉಳ್ಳಗಡ್ಡಿ ಖಾನಾಪುರ್ ಇವರ ಅಮೃತಹಸ್ತದಿಂದ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಗೊಂಡಿತ್ತು.
ಹಸಿರು ಸೇನೆಗೆ, ಕರ್ನಾಟಕ ರಾಜ್ಯ ರೈತ ಸಂಘ,
ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ಚುನ್ನಪ್ಪ ಪೂಜಾರಿ ರಾಜ್ಯಾಧ್ಯಕ್ಷರು ವಹಿಸಿದ್ದರು.
ಕರ್ನಾಟಕ ರಾಜ್ಯ ರೈತ ಸಂಘ,
ಅದೇ ರೀತಿ ಅದೇ ರೀತಿ ರಾಜ್ಯ ಸಮಿತಿ ಉಪಸ್ಥಿತಿ ಶ್ರೀ ಚುನ್ನಪ್ಪ ಪೂಜಾರಿ ರಾಜ್ಯಾಧ್ಯಕ್ಷರು, ಸತ್ಯಪ್ಪ ಮಲ್ಲಾಪುರೆ ರಾಜ್ಯ ಉಪಾಧ್ಯಕ್ಷರು, ಅದೇ ರೀತಿ ತಾಲೂಕಾ ಸಮಿತಿ ಹುಕ್ಕೇರಿ ಸಂಜೀವ್ ಹವಣ್ಣವರ್ ತಾಲೂಕಾ ಅಧ್ಯಕ್ಷರು, ನಾಗರಾಜ್ ಹಾದಿಮನಿ ತಾಲೂಕು ಉಪಾಧ್ಯಕ್ಷರು, ಆನಂದ್ ರಾಠೋಡ್ ತಾಲೂಕು ಪ್ರಧಾನ ಕಾರ್ಯದರ್ಶಿ, ಸುರೇಶ್ ಗಸ್ತಿ ತಾಲೂಕು ಖಜಾಂಚಿ, ಕೆಂಪಣ್ಣ ಬಿಸಿರೊಟ್ಟಿ ಯಮಕನಮರಡಿ ಬ್ಲಾಕ್ ಅಧ್ಯಕ್ಷರು, ಸಿದ್ದಗೌಡ ಪಾಟೀಲ್ ತಾಲೂಕಾ ಗೌರವ ಅಧ್ಯಕ್ಷರು, ರವೀಂದ್ರ ಚಿಕ್ಕೋಡಿ ತಾಲೂಕು ಕಾರ್ಯಾಧ್ಯಕ್ಷರು, ಸಿದ್ದಪ್ಪ ನಾಯ್ಕ್ ತಾಲೂಕಾ ಸಂಚಾಲಕರು, ರಾಮಗೌಡ ಪಾಟೀಲ್ ಸಂಕೇಶ್ವರ್ ಬ್ಲಾಕ್ ಅಧ್ಯಕ್ಷರು, ಮಹಾಂತೇಶ್ ಕುಂಬಾರ್ ತಾಲೂಕಾ ಮುಖಂಡರು, ಅದೇ ರೀತಿ ಸುಧೀರ್ ಗೌಡ ಪಾಟೀಲ್ ಸಂಕೇಶ್ವರ ಘಟಕದ ಅಧ್ಯಕ್ಷರು, ನೇಸ್ರಿ ಅಣ್ಣ ಉಪಾಧ್ಯಕ್ಷರು, ಕರಜಗಾ ಗ್ರಾಮದ ಘಟಕದ ಸಮಿತಿ ಪ್ರವೀಣ್ ಶಾಪೂರ್ಕರ್ ಘಟಕ ಅಧ್ಯಕ್ಷರು, ಅಮಜದ್ ಮಿರಾಖಾನ್ ಗೌರವ ಅಧ್ಯಕ್ಷರು, ಪ್ರಕಾಶ್ ಕಳ್ಸನ್ನವರ್ ಉಪಾಧ್ಯಕ್ಷರು, ಸಂಜೀವ್ ನಾಯ್ಕ್ ಪ್ರಧಾನ ಕಾರ್ಯದರ್ಶಿ, ಜ್ಯೋತಿಬಾ ಸಾಂಗಾವೆ ಕಾರ್ಯದರ್ಶಿ, ಅಶುತೋಷ್ ಹಿರೇಕುಡಿ ಖಜಾಂಚಿ, ಇಸಾಕ್ ಸೊಲಾಪುರೆ ಸಂಚಾಲಕರು, ಸಾಗರ್ ಮೇಲ್ಗಿರಿ ಸಂಚಾಲಕರು.
ಕರಜಗಾ ರೈತ ತಾಯಂದಿರಿಗೆ, ಕರಜಗಾ ರೈತ ಮಕ್ಕಳಿಗೆ ಜೈ ಜವಾನ್, ಜೈ ಜವಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಕರಜಗಾ ರೈತರಿಗೆ, ಕರಜಗಾ ರೈತ ತಾಯಿ
ಈ ಒಂದು ಕಾರ್ಯಕ್ರಮವನ್ನು ಮೊದಲಿಗೆ ಅರುಣ್ ಕಳ್ಸನ್ನವರ್ ಇವರು ಸ್ವಾಗತ ಬಯಸಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಾಯಿತು. ಗಿರಿರಾಜ್ ಹಿರೇಕುಡಿ ನಿರೂಪಿಸಿದರು. ಪ್ರವೀಣ್ ಶಾಪುರ್ಕರ್ ಇವರು ವಂದನಾರ್ಪಣೆ ಸಲ್ಲಿಸಿದರು. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತ್ತು. ಎಲ್ಲರಿಗೆ ಶಾಲ ದೀಕ್ಷೆ ಹಾಕಿ ಸ್ವಾಗತಿಸಲಾಗಿತ್ತು. ತದನಂತರ ಎಲ್ಲರಿಗೆ ಅಲ್ಪೋಪಹಾರದ ವ್ಯವಸ್ಥೆ ಮಾಡಲಾಗಿತ್ತು. TEJ PRABHU NEWS, Karajga.
ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಕರಜಗಾ ರೈತರಿಗೆ, ಕರಜಗಾ ರೈತ ತಾಯಂದಿರಿಗೆ, ಕರಜಗಾ ರೈತ ಮಕ್ಕಳಿಗೆ.
ಏನಾಗೈತ ಇವತ್ತೊಂದು ಶೋರೂಮ್ದಾಗ ಚಪ್ಪಲ್ ಇಟ್ಟು ವ್ಯಾಪಾರ ಮಾಡ್ತಾರ. ನಾವು ಹೋಗಿ ಎರಡ್ ಸಾವಿರ ಮೂರ್ ಸಾವಿರ ಹಿಡಿದ್ರು ಕೇಳ್ತೇವ. ಅದ ಇವತ್ತ ನಾವು ಬೆಳೆದಂತ ಬೆಳೆ ಕಾಯಿಪಲ್ಯ ಇವತ್ತ ಗಟ್ಟ ಮೇಲೆ ಮಾರ್ತು. ಅದು ಯಾವ ರಾಜಕಾರಣಿಗಳು ಕೇಳ್ತಾ ಇಲ್ಲ, ಕಾಣ್ತಾ ಇಲ್ಲ. ಇವತ್ತ ಬಿಜೆಪಿ ಆತು, ಕಾಂಗ್ರೆಸ್ ಆತು, ಯಾವ ರಾಜಕಾರಣಿಗಳು ಕಿಂಚಿತ್ತೂ ಕಾಳಜಿ ಇಲ್ಲ ರೈತರ ಬಗ್ಗೆ. ಯಾರಿಗೆ ಐತಿ ಇವತ್ತ? ನಾವೆಲ್ಲ ಸಾಲದಾಗ ಸಾಯತ್ವಿ ಇವತ್ತ. ಯಾರೊಬ್ರು ರೈತರು ಸಾಲ ಇಲ್ಲ ಇರ್ಲಿ, ಕೈ ಮಾಡ್ಕೊಂಡು ಸಾಲ ಇಲ್ದವ್ರು ಯಾರು ರೈತರು ಕೈ ಮಾಡ್ರಿ.
ಸಾಲ ಯಾರ ಸಲುವಾಗಿ ಎಲ್ಲ ಐತಿ? ಸಾಲ ಯಾರ ಸಲುವಾಗಿ ಐತಿ? ನಮ್ಮ ಸಲುವಾಗಿ ಸಾಲ ಐತಿ. ನಾವ ಬೆಳಿ ಬೆಳೆದ ಅಲ್ಲಿ ಉಣ್ಲಿಂತ ಆರಾಮ್ ಇರ್ಲಿಂತ ಕೊಡಾಕತ್ತೀವಿ, ಅವ್ರ ಸಲುವಾಗಿ ಸಾಲ ಆಗೈತಿ ನಮಗ. ಸಾಲ ನಾವು ತಾಗಬೇಕು. ಯಾಕಂದ್ರ ನಾವ್ ಇವತ್ತ ದನಗಳು ಕಟ್ಟಿ ಹಾಲು ಅವ್ರಿಗೆ ಕೊಡಾಕತ್ತೀವಿ. ನೀರ್ ಹಾಕಿದ ಹಾಲ, ನೀರ್ ಹಾಕಿದ ಮಜ್ಜಿಗೆ ನಾವು ಉಣ್ಣಾಕತ್ತೀವಿ. ಇವತ್ತ ಬೆಣ್ಣೆ ತುಪ್ಪ ಅವ್ರಿಗೆ ಕೊಡಾಕತ್ತೀವಿ. ಕಬ್ಬು ಬೆಳೆಯವ್ರ ಯಾರ್ರಿ? ಕಬ್ಬು ಬೆಳೆದಂತ ರೈತರು ನಾವು. ಹಗಲು ರಾತ್ರಿ ಹಿಡ್ದ ಹನ್ನೆರಡು ತಿಂಗಳ ಕಬ್ಬು ಬೆಳೆಸ್ಬೇಕು ನಾವು. ನೀರ್ ಹಾಸ್ಬೇಕು, ಗೊಬ್ಬರ ಒಗಿಬೇಕು. ಹಗಲು ರಾತ್ರಿ ರಾತ್ರಿ ಕರೆಂಟ್ ಇದ್ರು ನಾವು ರಾತ್ರಿ ಹೋಗಿ ಮೋಟರ್ ಚಾಲು ಮಾಡ್ಬೇಕ. ಇವತ್ತು ಯಾರೇ ನೌಕರಸ್ಥರು ಯಾರು ರಾತ್ರಿ ಕೆಲಸ ಮಾಡ್ತಾರ? ಹತ್ತು ಗಂಟೆಗೆ ಆರಾಮ್ ಹೋಗ್ತಾರ. ಇವತ್ತು ನೌಕರಿ ಹೋಗಿ ಐದು ಗಂಟೆಗೆ ಬಂದ್ಬಿಡ್ತಾರ. ಹಂಗೆ ಯಾವಾಗ ರೈತರ ಪರಿಸ್ಥಿತಿ ಆಗ್ಬೇಕು. ನಾವೆಲ್ಲ ಎಚ್ಚರಿಲ್ಲ, ಇನ್ನೂ ಮಲ್ಕೊಂಡೇವು ನಾವು. ಯಾಕಂದ್ರ ನಮ್ಗೆ ಕೇಳುವಂತ ಶಕ್ತಿ ಇಲ್ಲ. ಇವತ್ತ ಇಲ್ಲೇ ಸಂಕೇಶ್ವರದ ಎ ಪಿ ಎಂ ಸಿ ಒಳಗ ಇಪ್ಪತ್ತೈದು ವರ್ಷದ ಲೂಟಿ ಮಾಡಾಕತ್ತಿದ್ರ. ಎಲ್ಲಿ? ದುರ್ಗಂಡೇಶ್ವರ ಮಾರುಕಟ್ಟೆ ಒಳಗ. ಒಬ್ಬ ಅಲ್ಲಿ ಯಾರವರು ದಸ್ತಗೀರ್ ತೇರ್ನಿ ನಾವ ಹಗಲು ದರೋಡೆ ಮಾಡತ್ತಿದ್ದ. ಒಂದು ಒಂದು ಕ್ಯಾರಿ ಬ್ಯಾಗ್ ಹೋದ್ರು ಹತ್ತು ರೂಪಾಯಿ ತಗೊಳಕತ್ತಿದ್ದ, ಒಂದು ಗಾಡಿ ಹೋದ್ರು ನೂರು ರೂಪಾಯಿ ತಗೊಳಕತ್ತಿದ್ದ. ಹಗಲು ದರೋಡೆ ಮಾಡ್ದ. ಅದನ್ನ ಕೇಳುವಂತ ಶಕ್ತಿ ನಮ್ಮಲ್ಲಿ ಯಾರಿಗೂ ಇದ್ರಿಕ್ಕಿಲ್ಲ. ಯಾವತ್ತ ಕರ್ನಾಟಕ ರಾಜ್ಯ ರೈತ ಸಂಘ ಗೊತ್ತಾತು, ಅವತ್ ನಾವೆಲ್ಲ ಹೋದ್ವು. ಲಕ್ಷಾಂತರ ಸಾವಿರಾರು ಜನ ಕರ್ಕೊಂಡ ಅಲ್ಲಿ ಹೋರಾಟಕ್ಕೆ ಹೋದ್ವು. ಅದನ್ನ ಅವತ್ತು ಬಂದ್ ಮಾಡಿ A P M C shift ಮಾಡಿದ್ವು. ಇವತ್ತಿಗೆ ಒಂದು ರೂಪಾಯಿ ಜಕಾತಿ ಇಲ್ಲ.
ಕೂಡ ಇವತ್ತ ರೈತ ಬೆಳೆದಂತಹ ಬೆಳೆಗೆ ಯಾವುದೇ ರೀತಿಯಾದ ಯೋಗ್ಯವಾದ ಬೆಲೆ ಇಲ್ಲ. ನಾವು ಬಹಳ ದಿನದಿಂದ ನೋಡಾತು ಸ್ವಾಮಿನಾಥನ್ ಆಯೋಗದ ವರದಿ ಜಾರಿಗೆ ಆಗುತ್ತೆ. ಇಲ್ಲಿ ಕೆಲವು ಜನಕ್ಕೆ ಗೊತ್ತಿಲ್ಲ ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿ ಅಂದ್ರೆ ಏನಂದ್ರ, ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿ ಜಾರಿಗೆ ಆತಂದ್ರ ಇವತ್ತ ಒಂದು ಟನ್ ಕಬ್ಬಿಗೆ ಹತ್ತು ಸಾವಿರ ರೂಪಾಯಿ ಮೇಲೆ ಹೋಗ್ತೈತಿ. ಮತ್ತ ಹೊಳ್ಳಿ ಈ ಸೋಯಾಬೀನ್ ಭತ್ತ ಎಲ್ಲ ಇಪ್ಪತ್ತು ಸಾವಿರ ರೂಪಾಯಿ ಕ್ವಿಂಟಲ್ ಆಗ್ತಾವ. ಅದಕ್ಕೆ ಏನೈತಿ, ಈ ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಈ ಎಲ್ಲಾ ರಾಜಕೀಯ ಪಕ್ಷಗಳು ಏನದಾವಲ್ಲ, ಒಂದ್ ಟನ್ ಕಬ್ಬಿಗೆ ಏನ್ ಹತ್ತು ಸಾವಿರ ಕೊಟ್ರ ರೈತರು ಯಾವತ್ತು ಯಾವ್ದೇ ರಾಜಕಾರಣಿ ಮಾತು ಕೇಳುದಿಲ್ಲ. ಆಮೇಲೆ ಸಹಾಯ ಬೇಕಪ್ಪ ಅಂತ ಹೇಳಿ ಯಾವ್ದೇ ರಾಜಕಾರಣಿ ಮನಿ ಮುಂದೆ ಹೋಗಿ ನಿಂದ್ರುದಿಲ್ಲ. ಅದಕ್ಕಾಗಿ ಎಲ್ಲಾ ರಾಜಕೀಯ ಪಕ್ಷಗಳ ರೈತರನ್ನ ಕೆಳಜಾತಿಯವರಂತೆ, ಮೇಲ್ವರ್ಗದವರು ಕೆಳವರ್ಗದವರು ಏನ ಮೊದಲು ಇತ್ತು ಅದನ್ನೆಲ್ಲ ನಮ್ಮ ಹಿರಿಯರ ಬಾಬಾ ಸಾಹೇಬ್ರ ಅಂಬೇಡ್ಕರ್, ಆಮೇಲೆ ಗಾಂಧೀಜಿಯವರ ಎಲ್ಲ ಎಷ್ಟೋ ಮಹಾನ್ರು ಏನ್ ಮಾಡಿದ್ವು, ಸಮಾನತೆಯನ್ನ ನಮ್ಮಲ್ಲಿ ತಂದು ಕೊಟ್ರ. ಆದ್ರೆ ಇವತ್ತೇನಾಗೈತಂದ್ರ ಮೇಲ್ವರ್ಗದವ್ರ ಅಂದ್ರ ರಾಜಕೀಯ ಪಕ್ಷಗಳಾಗಿದಾವು, ಕೆಳವರ್ಗದವ್ರಂದ್ರ ರೈತರಾಗಿದಾವು.
ಚುನಾವಣೆ ಬತ್ತಪ್ಪ ಅಂದ್ರ ರೊಕ್ಕ ಯಾರು ಹೆಚ್ಚು ಕೊಡ್ತಾರ ಅವ್ರಿಗೆ ಓಟ್ ಹಾಕ್ತಾರ ನಾವು. ಮತ್ತೆ ನಮ್ಮ ತಪ್ಪುಗಳನ್ನು ತಿದ್ಕೋಬೇಕು ಇವತ್ತು. ಆ ಚುನಾವಣೆ ಬತ್ತಪ್ಪ ಅಂದ್ರ ಇದು ನಮ್ಮ ಅಣ್ಣನ ಮನಿ, ಇದು ನಮ್ಮ ಅಕ್ಕನ ಮನಿ ಅಂತ ಹೇಳಿ ಕಿಶಿಂದ ನಂಬರ್ ಹಚ್ಚಿ ರೊಕ್ಕ ಇಸ್ಕೋತೀವಿ. ಒಮ್ಮೆ ಚುನಾವಣೆ ಬತ್ತಪ್ಪ ಅಂದ್ರ ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಜೆ ಡಿ ಎಸ್ ಇರ್ಲಿ, ಊರಾಗ ಎರಡು ಬಸ್ ಬಿಟ್ಟಪ್ಪ ಅಂದ್ರ ಊಟ ಫ್ರೀ, ಗಾಡಿ ಖರ್ಚು ಫ್ರೀ, ಬರ್ತ್ನಾಗ ಎರಡು ನೂರು ರೂಪಾಯಿ ಐದ್ನೂರು ರೂಪಾಯಿ ಕೊಡ್ತಾರೆ ಅಂತೇಳಿ ಅವ್ರ ಹಿಂಬಾಲ ಹತ್ತಿದ್ರು. ನಾವು ಮಕ್ಕಳು ಮತ್ತ ಹತ್ತಿದಿಲ್ಲ. ಅದನ್ನ ಬಿಡ್ರಿ. ಕರ್ನಾಟಕ ರಾಜ್ಯ ರೈತ ಸಂಘ ಕಟ್ಟ ಹೇಳಕ್ ಬಂದು ನಿಮ್ ನಿಮ್ಮ ಊರಿಗೆ ನಾವು ಬಂದ್ರೆ ಯಾರು?
ಹಾಕಿದ್ರಿ ಇಡೀ ಹುಕ್ಕೇರಿ ತಾಲೂಕು ತುಂಬ ತಾವೆಲ್ಲ ಒಂದ ತಿಂಗಳೊಳಗ ನಿಮ್ದೆಲ್ಲ ನೂರಾರು ಹಳ್ಳಿ ಸಂಘಟನೆ ಮಾಡ್ರಿ. ನಿಮ್ಗೆ ಆರು ತಿಂಗಳದಾಗ ಸಾವಿರ ಕೋಟಿ ರೂಪಾಯಿ ಆಗಿಲ್ಲ ಇಡೀ ಜಿಲ್ಲೆಯ ರೈತರು, ರಾಜ್ಯದ ರೈತರೆಲ್ಲ ಕೂಡ ನಾವು ನಿಮ್ ಬೆಂಬಲ ಕೊಟ್ಟ ನೀವು ಡ್ಯಾಮ್ ಕೊಟ್ಟವ್ರ, ನಿಮಗ ನೀರಿಲ್ಲ. ಇವತ್ತು ಹುಕ್ಕೇರಿಗೆ ನೀರು ಕೊಡ್ತಕ್ಕಂಥ ಕೆಲಸವನ್ನ ನಾವು ರೈತ ಸಂಘದವ್ರ ಜವಾಬ್ದಾರಿ ತಗೊಂಡು ತಾವು ಅದಕ್ಕೆ ರೆಡಿ ಆಗ್ಬೇಕಾಗೈತಿ. ಹಳ್ಳಿಗಳ ಸಂಘಟನೆ ಮಾಡ್ಬೇಕಾಗೈತಿ. ಹೆಗಲ್ ಮೇಲ ಇದ ಹುಡುಗಾಟಿಕೆ ಮಾಡಕ್ ಹೋಗ್ಬೇಡ್ರಿ. ಏ ಇವತ್ತೊಂದು ಸಾಕಿದ್ ಬಿಡಪ್ಪ ಇದೇ ಅನ್ನಕ್ ಹೋಗ್ಬೇಡ್ರಿ. ನಿಮ್ಮ ಹೆಗಲ ಮೇಲೆ ಎಲ್ಲರ ಮೇಲೆ ಶಾಲ್ ಕಡ್ಡಾಯವಾಗಿರ್ಬೇಕು. ಇದು ಬಂದೂಕ್ ಇದ್ದಂಗಿದ. ಇವತ್ತು ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ, ಎಂ ಎಲ್ ಎಗಳಿಗೆ, ಮಂತ್ರಿಗಳಿಗೆ ಗೋಳೆ ತಾಣ ಮುಗಿದಿದ್ದ. ಹೆಗಲ್ ಮೇಲೆ ಇತ್ತಪ್ಪ ಅಂದ್ರೆ ತಾಣ ಗೋಳೆ ಮುಗಿದ್ ಬರೀ ಸರ್. ಎಲ್ಲಿ ಬೇಕಾದ್ರೆ ಹೋಗ್ರಿ, ನೀವು ಮುಧೋಳಕ್ ಹೋಗ್ರಿ, ಬೆಂಗಳೂರಿಗೆ ಹೋಗ್ರಿ, ಅಣ್ಣ ಯಾವ್ರವಪ್ಪ ಯಾವ್ದು ಮಾತಾಡಿಸ್ತಾನ. ಅಗದಿ ಬಿಳಿಸೆ ಇಂಕಿ ಹಾಕೊಂಡು ಹೋಗಿ ದೋತ್ರ ಹಿಡ್ಕೊಂಡ್ರೆ ಯಾವ ಮಾತಾಡಿಸ್ತಿಲ್ಲ. ಶಾಲ ಇದು ಒಂದು ನಮ್ಮ ರೈತ ಸಂಘದ ರೈತರದ ಅಣ್ಣತಮ್ಮರ ಸಂಖ್ಯೆ ಇರ್ತೈತಿ. ಒಬ್ಬ ಏನಾರ ಆದ್ರೆ ಇಡೀ ರಾಜ್ಯವ್ಯಾಪಿ ಲಾಭ ಆಕೈತಿ. ನಾವು ಬರೇ ಎರಡ್ ಸಾವಿರ ಹದಿನೆಂಟು ಸಂದರ್ಭದಾಗ ಕುಮಾರಸ್ವಾಮಿ ಸರ್ಕಾರ ಇತ್ತಿನ ಮೂರ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಬಾಕಿ ಬಂದಿರ್ಕಿಲ್ಲ, ಕಬ್ಬಿಣ ಬಿಲ್ಲ ನಗದಿ ಮಾಡ್ಬೇಕಾಗಿತ್ತು. ಅವಾಗ ನಾವು ಸ್ಟ್ರೈಕ್ ಕೂತಿದ್ದು. ಇದ ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ರು, ನನ್ನ ಜೊತೆ ಫೋನ್ಯಾಗ ಮಾತಾಡ್ರ, ಏ ಇಲ್ಲ ನನಗ ರೈತರ ಹಿತಾಸಕ್ತಿ ಕಾಪಾಡೋದು ಮುಖ್ಯ ಐತಿ, ರೈತರು ಕಾಪಾಡೋದು ಮುಖ್ಯ ಐತಿ ಅಧ್ಯಕ್ಷರ, ನಾನು ಬಂದೇ ಬರ್ತೀನಿ, ದಯವಿಟ್ಟು ಚಳವಳಿ ಹಿಂದ್ ತಕೋರಿ, ನಾ ಬಿಲ್ ಬಂದು ಇಲ್ಲೇ ಸುವರ್ಣಸೌಧದಾಗ ಮೀಟಿಂಗ್ ಮಾಡಿ ಫಿಕ್ಸ್ ಮಾಡ್ತು ಅಂತ ಹೇಳಿ. ಪುಣ್ಯಾತ್ಮ ಎರಡು ದಿವಸನಾಗ ಈ ಕಾರ್ಖಾನೆಯವ್ರು ಹೊಣದವನ, ಏ ನನಗೆ ಬರಾಕಾಗಲ್ಲ, ನೀವು ಒಂದ್ ಐವತ್ತು ಮಂದಿ ಬೆಂಗಳೂರಿಗೆ ಬಂದು ಬಿಡುತ್ತಂದ. ನಾವ್ಯಾಕೆ ಬೆಂಗಳೂರಿಗೆ ಬರ್ಬೇಕು, ಅಲ್ಲಿ ಬಂದೇನ ನಮ್ ಲೂಟಿ ಮಾಡ್ಬೇಕನ್ನತಿ ಅಂತೇಳಿ ಹತ್ತು ಜನ ಹೋಗಿ ನಾವು ವಿಧಾನಸೌಧ ಗೇಟ್ ಮುರಿದು ಕಲ್ಲು ತಗೊಂಡು ಜಜ್ಜಿ ಪೊಲೀಸರಿದ್ರ ಎಲ್ಲಾರು ಇದ್ರು, ಅವ್ರು ನಾಕೋತ ಕೂತಿ ಕಬ್ಬಿನ ಗಾಡಿ ಹತ್ತು ಒಳಗ ಹಾಕಿ ನಾಲ್ಕು ಸಾವಿರ ಕೋಟಿ ರೂಪಾಯಿ ಬಾಕಿ ವಸೂಲಿ ಮಾಡಿದ್ವು. ಆ ಮುಖ್ಯಮಂತ್ರಿ ಬುದ್ಧಿ ಕಲಿಸ್ತಕ್ಕಂಥ ಕೆಲಸ ರೈತ ಸಂಘ ಮಾಡಿ. ಇವೆಲ್ಲ ನಿಮ್ಗೆ ಗೊತ್ತೇ ಇಲ್ಲ.
ವರ್ಷಗಳ ಹಿಂದೆ ಸರ್ವಜ್ಞ ಕವಿ ಹೇಳಿ ಹೋಗಿದ್ದಾನೆ, ಒಕ್ಕಲಿಗ ಒಕ್ಕಲಿದರೆ ಜಗವೆಲ್ಲ ತಿಕ್ಕುವುದು ಅಂತ ತಿಳ್ಕೊಂಡು ಹೇಳಿ ಅವನು ಮುಂದೊಂದು ಮಾತು ಹೇಳ್ತಾನೆ, ಇಂದೆಲ್ಲ ನಾಳೆ ಆ ರೈತನ ಪಾದಕ್ಕೆ ನಮಸ್ಕರಿಸುವ ಕಾಲ ಬಂದೀತು ಸರ್ವಜ್ಞ ಅಂತ ತಿಳ್ಕೊಂಡು. ಅದು ಬಂದೇ ಬರ್ತದೆ. ನೀವು ಮನಸ್ಸು ಮಾಡ್ತಾ ಇಲ್ಲ. ಚುನಾವಣೆ ಬಗ್ಗೆ ಎಲ್ಲ ಹೇಳಿದ್ರು. ಚುನಾವಣೆ ಬಗ್ಗೆ ಸ್ಕಾಲರ್ಶಿಪ್ ಮಾತುಗಳು ಹೇಗಿದಾವ ಅಂತಂದ್ರೆ, ನೀವು ಮಾತಾಡ್ತಾ ಮಾತಾಡ್ತಾ ಕುಡಿಯೋರ್ ಬಗ್ಗೆ ಹೇಳಿದ್ರಿ. ಆ ಕುಡಿಯೋರ್ ಬಗ್ಗೆ ಒಂದು ವಿಡಿಯೋ ಮಾಡಿ ಟಿವಿಗೆ ಬಿಡ್ತಾ ಇದ್ದಾರೆ ಅವರು. ಇಬ್ಬರು ರೈತರು ಕೂತ್ಕೊಂಡಿದ್ದಾರೆ. ಒಬ್ಬ ಬಂದ್ ರೈತ ಕೇಳ್ತಾನೆ ಏನಂತಂದ್ರೆ, ನನ್ ಕೆಮ್ಮ ಹೋಗಾತು ಏನ್ ಮಾಡ್ಲಿ ಅಂತ ತಿಳ್ಕೊಂಡು, ಈ ಬಾಟ್ಲಿ ಕುಡಿ ಕೆಮ್ಮ ಹೋಗೈತೆ ಅಂತ ಹೇಳ್ತಾನ. ಖರೇನ ಖರೇನ ನನ್ ಹೊಲ ಹೋಗೈತಿ, ಮನಿ ಹೋಗೈತಿ, ಕೆಮ್ಮ ಹೋಗುದಿಲ್ಲ.
ಇದನ್ನ ನಮಗೆ ಏನ್ ಮಾಡಾಕ್ತಾರೆ ಅಂದ್ರೆ ಇಂಡೈರೆಕ್ಟ್ ಆಗಿ ರೈತರನ್ನ ಇನ್ಸಲ್ಟ್ ಮಾಡಿ ಮನೆಯಲ್ಲಿ ಹಾಕ್ತಾ ಇದ್ದಾರೆ, ರೈತರ ಅಪಮಾನ ಮಾಡ್ಕೊಂಡು ಹಾಕ್ತಾ ಇದ್ದಾರೆ. ನಾವೆಲ್ಲ ನಗ್ತೀವಿ, ಮತ್ತೆ ಫಾರ್ವರ್ಡ್ ಮಾಡ್ತೀವಿ. ಅದು ಎಷ್ಟು ಜನ ಎಷ್ಟು ಸಲ ಫಾರ್ವರ್ಡ್ ಮಾಡ್ತಾರೋ ಗೊತ್ತಿಲ್ಲ. ನೀವು ರೈತರು ಗಟ್ಟಿ ಆಗುವವರೆಗೂ ಯಾವುದು ಕಾರ್ಯಗಳು ಇರೋದಿಲ್ಲ. ಒಂದು ಫ್ಯಾಕ್ಟ್ರಿ ಬಂದಾಯ್ತಂತಂದ್ರೆ, ಒಂದು ಸಂಸ್ಥೆ ಬಂದಾಯ್ತಂತಂದ್ರೆ, ಯಾವುದೋ ಒಂದು ಕಚೇರಿ ಬಂದಾಯ್ತಂದ್ರೆ ಸಂಪನ್ಮೂಲ ಕೊರತೆ ಅಂತ ತಿಳ್ಕೊಂಡು ಎಲ್ಲಾರು ಬಡದ ಸಂಪನ್ಮೂಲ ಕೂಡಿ ಹಾಕ್ತಾರೆ. ಆದ್ರೆ ರೈತನೇ ನಮ್ಮ ನಾಡಿನ ಸಂಪನ್ಮೂಲ ನಾವೆಲ್ಲರೂ ಮರ್ತು ಬಿಟ್ಟಿದ್ದೀವಿ. ಆ ರೈತನಿಗೆ ಬೇಕಾದ ಎಲ್ಲಾ ಸಂಪನ್ಮೂಲ ಕೂಡಿಸಿ ಕ್ರೋಢೀಕರಿಸಿ ಕೊಟ್ಟಿದ್ದಾದ್ರೆ ಇವತ್ತು ನಾವು ಮಠ ಆದಷ್ಟು ನಾವೆಲ್ಲರೂ ಶ್ರೀಮಂತ ಆಗ್ತೀವಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಕರಜಗಾ ರೈತರಿಗೆ, ಕರಜಗಾ ರೈತ ತಾಯಂದಿರಿಗೆ, ಕರಜಗಾ ರೈತ ಮಕ್ಕಳಿಗೆ ಜೈ ಜವಾನ್, ಜೈ ಜವಾನ್. ಪರಮ ಪೂಜ್ಯರಿಗೆ.
दिल्याबद्दल त्यांचेही आभार व्यक्त करतो. तसेच तसेच आमच्या दिव्य कार्यक्रमासाठी लाभलेले श्री सिद्धेश्वर शिवाचार्य स्वामीजी या मठ मठ ब्रह्ममठ खानापूर, उळागडी खानापूर करजगाव यांच्या वतीने त्यांचे मी आभार व्यक्त करतो.
ಜೋರ ಚಪ್ಪಾಳೆ ಬಾರಿಸ್ರಿ.
तसेच राज्य राज्याध्यक्ष कमिटी, रा जिल्हाध्यक्ष कमिटी, तालुकाध्यक्ष कमिटी, ब्लॉ संकेश्वर ब्लॉक अध्यक्ष कमिटी, आमच्या गावच्या सगळ्या संस्था, परत पी के पी एस, ग्राम ग्राम ग्रामपंचायत यांचे मी सर्वांचे आवाज आव आभार मानतो व सर्व करजगा ग्रामीण सोलापूर, कनंगला, करजगा या सगळ्या गावकऱ्यांचे मी आभार व्यक्त करून आजचा कार्यक्रम तुम्ही सगळेजण उपस्थित राहिल्याबद्दल आभार व्यक्त करून मी दोन माझे दोन शब्द संपवतो. जय हिंद, जय.